ನಮಸ್ತೆ. ವೀಕೆಂಡ್ ವಿತ್ ಶಾಂತಲಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ತಾವೆಲ್ಲರೂ ಆರಾಮಾಗಿದ್ದೀರಾ, ಸಂತೋಷವಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಆರಾಮವಾಗಿದ್ದೀನಿ ಅಂತ ಹೇಳ್ತಾ ಇಂದಿನ ಮನದಾಳದ ಮಾತುಗಳನ್ನು ತಮ್ಮೊಂದಿಗೆ ಹಂಚ್ಕೊಳ್ತೀನಿ. ಇತ್ತೀಚೆಗಷ್ಟೇ ನಾವು ಒಂದು ಶಿಬಿರಕ್ಕೆ ಹೊರಟಿದ್ವಿ, ಆಧ್ಯಾತ್ಮ ಶಿಬಿರಕ್ಕೆ. 4 ಜನ ಹೊರಟಿದ್ವಿ. ಆ ಟ್ರೈನ್ ಹಿಡಿಬೇಕಾಗಿದ್ದು ನಾವು SMVT Sir M Visvesvaraya ಟರ್ಮಿನಲ್ಸಿಂದ. ಅದು ಬಿಟ್ಟರೆ ನೆಕ್ಸ್ಟ್ KR ಪುರಮಲ್ಲಿ ಟ್ರೈನ್ ಹಿಡಿಬೇಕು. ಟಿಕೆಟ್ ಬುಕ್ ಆಗಿತ್ತು, ರಿಸರ್ವೇಷನ್ ಆಗಿತ್ತು. ನಾವು ಆ ಸ್ಟೇಷನ್ಗೆ ಹೋದ್ವಿ. 3 ಜನ ಟ್ರೈನಲ್ಲಿ ಕುಳಿತಿದ್ವಿ. ಇನ್ನೊಬ್ಬರು ನಮಗೆ ಜಾಯಿನ್ ಆಗಬೇಕಾಗಿತ್ತು. ಅವರು ಬರ್ತಾರೆ ಅಂತ ಕಾಯ್ತಾ ಇದ್ವಿ, ಫೋನ್ ಮಾಡ್ತಾ ಇದ್ವಿ, ಎಲ್ಲಿದ್ದೀರಾ ಅಂತ. ಅವ್ರು ಹೇಳ್ತಾನೆ ಇದ್ದಾರೆ, ನಾನು 2ನೇ ಪ್ಲ್ಯಾಟ್ಫಾರ್ಮಲ್ಲಿದ್ದೀನಿ, ಟ್ರೈನ್ ಇಲ್ಲೊಂದು ನಿಂತಿದೆ, ನೀವು ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಕೇಳ್ತಾನೆ ಇದ್ದಾರೆ. ನಾವು ಟ್ರೈನ್ ಒಳಗಿದ್ದೀವಿ, ಬನ್ನಿ, ಅದೇ ಟ್ರೈನ್ ಅದು ಅಂತೆಲ್ಲ ಹೇಳ್ತಾನೇ ಇದ್ದೀವಿ. ಹೊರಗಡೆ ಕೂಡ ಹೋಗಿ ಸ್ವಲ್ಪ ಹುಡುಕಿದ್ವಿ, ಎಲ್ಲೂ ಕಾಣಲೇ ಇಲ್ಲ. ಆಮೇಲೆ ಅವ್ರು ಕೇಳ್ತಾ ಇದ್ದಾರೆ, ನೀವು ಯಾವ ಸ್ಟೇಷನಲ್ಲಿದ್ದೀರಾ ಅಂತ. ನಾವು ಹೇಳಿದ್ವಿ SMVTಯಲ್ಲಿದ್ದೀವಿ, ಅಲ್ಲಿಂದ ಟ್ರೈನ್ ಹೊರಡೋದು. ಅಯ್ಯೋ, ನಾನು ಮೆಜೆಸ್ಟಿಕ್ಕಲ್ಲಿದ್ದೀನಿ, 2ನೇ ಪ್ಲ್ಯಾಟ್ಫಾರಮಲ್ಲಿದ್ದೀನಿ, ಇಲ್ಲಿ ಯಾವುದೋ ಬೇರೆ ಟ್ರೈನ್ ನಿಂತಿದೆ, ಅದು ನೆಲ್ಲೂರಿಗೆ ಹೋಗೋ ಟ್ರೈನ್ ಅಲ್ಲ ಅಂತ ಹೇಳಿದರು. ಓ, ಏನು ಮಾಡೋದೀಗ, ಆಗಲೇ ಟೈಮ್ ಆಗ್ತಾಯಿದೆ, 9:20ಕ್ಕೆ ಟ್ರೈನ್ ಹೊರಡಬೇಕು, ಆಗಲೇ 9 ಗಂಟೆ ಆಗಿಬಿಟ್ಟಿದೆ. ಅವ್ರು ಹೇಳಿದ್ರು, ಹಾಗಾದರೆ ನಾನು ಬರಲಿಕ್ಕಾಗಲ್ಲ, ನಾನು ವಾಪಸ್ ಹೊರಟೋಗ್ತೀನಿ ಅಂತ ಹೇಳಿದ್ರು. ನಾನು ಹೇಳಿದೆ, ಒಂದು ಸಲ ಪ್ರಯತ್ನ ಮಾಡಿ, ಹೊರಗಡೆ ಬನ್ನಿ, ತಕ್ಷಣ ಆಟೋ ಹಿಡ್ಕೊಂಡು ನೋಡಿ, ಮೆಜೆಸ್ಟಿಕಲ್ಲಿ 2ನೇ ಪ್ಲ್ಯಾಟ್ಫಾರ್ಮಿಂದ ಬಂದು ಹೊರಗಡೆ ಆಟೋ ಹಿಡಿದು ಅವರು KR ಪುರಮಿಗೆ ಬರಬೇಕು. KR Puram ಬನ್ನಿ, KR Puram railway ಸ್ಟೇಷನ್ಗೆ, ಅಲ್ಲಿ 2ನೇ ಪ್ಲ್ಯಾಟ್ಫಾರಮಿಗೆ ಬರುತ್ತೆ ಟ್ರೈನು, ಬನ್ನಿ. SMVTಯಿಂದ KR Puram ಸ್ಟೇಷನ್ಗೆ ಹೋಗೋಕ್ಕೆ ಬಹಳ ಟೈಮ್ ಏನು ತೊಗೊಳ್ಳಲ್ಲ, ಒಂದು 10 ನಿಮಿಷ 5 ನಿಮಿಷ ಅಷ್ಟೇ ತೊಗೊಳ್ಳೋದು. ಹಾಗಾಗಿ 9:30ಗೆ KR ಪುರಮಲ್ಲಿ ಆ ಸ್ಟೇಷನ್ನಲ್ಲಿ ಟ್ರೈನ್ ಇರುತ್ತೆ. ಇವರು ಆಗೋದೇ ಇಲ್ಲ ಅಂತ ಅಂದ್ಕೊಂಡ್ರು. ಆದರೂ ಒಂದು ಸಲ ಪ್ರಯತ್ನ ಮಾಡಿಬಿಡ್ತೀನಿ ಅಂತ ಹೇಳಿ ಹೊರಗಡೆ ಬಂದು ಆಟೋ ಹಿಡ್ದಿದ್ದಾರೆ. ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಟ್ರೈನ್ ಹೊರಡ್ತಾ ಅಂತ. ಇನ್ನೂ ಟ್ರೈನ್ ಹೊರಟಿರಲಿಲ್ಲ. ಆಟೋದವನು ಕೂಡ ಹೇಳ್ತಾ ಇದ್ದಾನೆ, ಇಲ್ಲ ಮೇಡಮ್, ನಾನು ಟ್ರೈನ್ ಹತ್ತಿಸ್ತೀನಿ, ನನಗೆ ಗೊತ್ತಿದೆ, ಬನ್ನಿ ನೀವು, ನಾನು ಆ ಟ್ರೈನ್ ಹತ್ತಿಸದೇ ಇದ್ದರೆ ನೀವು ನನಗೆ ದುಡ್ಡೇ ಕೊಡಬೇಡಿ ಅಂತ ಹೇಳ್ತಾ ಇದ್ದಾನೆ ಅವ್ರಿಗೆ. ಹೇಗೋ ಮಾಡಿ ಹರಸಾಹಸ ಮಾಡಿ ಬಂದರು. ಅಲ್ಲಿಂದ 2ನೇ ಪ್ಲ್ಯಾಟ್ಫಾರಮಿಗೆ ಬಂದರು. ನಮ್ಮ ಟ್ರೈನ್, ನಾವು ಕೂತಿದ್ದ ಟ್ರೈನ್ ಕರೆಕ್ಟಾಗಿ KR Puram ಹೋಯಿತು. ಅಲ್ಲಿ ಆ ಯಾವ ಬೋಗಿ ಹತ್ತಬೇಕಾಗಿತ್ತು ಅವರಲ್ಲಿ ನಿಂತಿದ್ರು. ನನಗೆ ಬಹಳ ಸಂತೋಷ ಆಯಿತು. ನೋಡಿ, ಲೆಕ್ಕ ಹಾಕಿದ್ರೆ ಅವರು ಮೆಜೆಸ್ಟಿಕ್ಕಿಂದ KR ಪುರಮಿಗೆ ಬರಲಿಕ್ಕೆ ಆ 20 ನಿಮಿಷದಲ್ಲಿ ಸಾಧ್ಯ ಆಗ್ತಾನೇ ಇರಲಿಲ್ಲ. ಆದರೆ ಪ್ರಯತ್ನ ಮಾಡಿದಾಗ ಅದು ಸಾಧ್ಯ ಆಯಿತು. ಹೇಗೆ ಅಂತ ಹೇಳಿದ್ರೆ, SMVTಯಿಂದ ಹೊರಡಬೇಕಾಗಿದ್ದ ಟ್ರೈನು 10 ನಿಮಿಷ ಲೇಟಾಗಿ ಹೊರಡ್ತು. 9:20ಕ್ಕೆ ಬರಬೇಕಾಗಿದ್ದ ಟ್ರೈನು 9:30ಗೆ ಬಂತು. ಅವರಿಗಲ್ಲಿ 10 ನಿಮಿಷ ಟೈಮ್ ಕೂಡ ಸಿಕ್ತು. ಯಾಕೆ ಮಾತನ್ನು ಹೇಳ್ತೀನಿ ನಾನು ಅಂತ ಹೇಳಿದ್ರೆ, ನಮ್ಮ ಪ್ರಯತ್ನವನ್ನು ಕಡೆಯವರೆಗೂ ನಾವು ಬಿಡಬಾರ್ದು ಅಂತ ಹೇಳೋದಕ್ಕೆ. ನೋಡಿ, ಅವರು ಒಂದು ಪಕ್ಷ ಬರ್ದಲ್ಲೇ ಮೆಜೆಸ್ಟಿಕ್ಕಿಂದ ಹಾಗೆ ಹೊರಟೋಗ್ಬಿಟ್ಟಿದ್ರೆ, ಆಮೇಲೆ ಗೊತ್ತಾಗಿದ್ರೆ 10 ನಿಮಿಷ ಟ್ರೈನ್ ಲೇಟ್ ಆಯಿತು, ನಾವು ಹೋಗಿದ್ರೆ ಸಿಕ್ತಿತ್ತೇನೋ ಅನ್ನೋದು ಮನಸ್ಸಲ್ಲಿ ಉಳಿದ್ಬಿಡ್ತಾಯಿತ್ತು. ಅದನ್ನ ಹೇಳಿದೆ, ಪ್ರಯತ್ನ ಮಾಡಿ ಅಂತ. ಆ ಪ್ರಯತ್ನ ಅನ್ನೋದು ನಾವು ಜೀವನದಲ್ಲಿ ಎಲ್ಲ ವಿಚಾರಗಳಲ್ಲೂ ಅಷ್ಟೇ ಎಷ್ಟರ ಮಟ್ಟಿಗಿರಬೇಕು ಅಂದರೆ, ಅದಕ್ಕಿಂತ ಇನ್ನೇನೋ ನಾನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಕ್ಕೆ ಪ್ರಯತ್ನವನ್ನು ಮಾಡಬೇಕು. ಈಗ ಅವರಲ್ಲಿ ಬಂದು ಟ್ರೈನ್ ಮಿಸ್ ಆಗಿದ್ರೆ ಅಫ್ಕೋರ್ಸ್ ಇನ್ನೇನು ಮಾಡೋಕ್ಕಾಗ್ತಾನೇ ಇರಲಿಲ್ಲ, ಇನ್ಯಾವ ರೀತಿಯಲ್ಲೂ ಅವರು ನಮ್ಮ ಜೊತೆ ಶಿಬಿರಕ್ಕೆ ಬರ್ತಕ್ಕಾಗ್ತಿರ್ಲಿಲ್ಲ. ಆದರೆ ಆ ಒಂದು ಪ್ರಯತ್ನ ಮಾಡುವುದು ಬಹಳ ಮುಖ್ಯ ಆಗಿತ್ತು. ಆ ಪ್ರಯತ್ನ ಅವರು ಮಾಡ್ತಾರೆ ಅಂತ ಅಂದ್ಕೊಳ್ಳೆ ಎಷ್ಟು ಅದ್ಭುತ ನೋಡಿ. ಆ ಟ್ರೈನ್ 10 ನಿಮಿಷ ಯಾತಕ್ಕೆ ಅವ್ರು ಲೇಟಾಗಿ ಹೊರಡ್ತು ನಮ್ಗೆ ಗೊತ್ತಿಲ್ಲ. ಅವರಿಗೆ ಸರಿಯಾದ ಸಮಯಕ್ಕೆ ಒಬ್ಬ ಆಟೋದವನು ಸಿಕ್ಕಿ ನಾನು ನಿಮಗೆ ಟ್ರೈನ್ ಹತ್ತಿಸ್ತೀನಿ ಅಂತ ಅವ್ನು ಹೆಂಗೆ ಯಾವ ಕಾನ್ಫಿಡೆನ್ಸಲ್ಲಿ ಹೇಳ್ದ ಗೊತ್ತಿಲ್ಲ. ಅಲ್ಲಿಗೆ ಬಂದಮೇಲೆ ಕೂಡ ಯಾರೋ ಒಬ್ಬ ಕೂಲಿ ಅವ್ನು ಸಿಕ್ಕೋ ಅಂದ ತಕ್ಷಣ ನಿಮಗೆ ಟ್ರೈನ್ ಹತ್ತಿಸ್ತೀನಿ ಬನ್ನಿ ಎರಡನೇ ಪ್ಲಾಟ್ಫಾರಮಲ್ಲಿ ಅಂತ ಹತ್ತಿಸ್ತಾನೆ. ನಮ್ಮ ಪ್ರಯತ್ನ, ನಮ್ಮ ವಿಶ್ವಾಸ ಇದ್ದರೆ ಪ್ರಪಂಚದ ಎಲ್ಲ ವಿಚಾರಗಳು it falls in place ಅಂತಾರಲ್ವ, it just happens ಅಂತಾರಲ್ವ, ಹಾಗೆ it will happen. ಅದರಿಂದ ನಾವು ನಮ್ಮ ಪ್ರಯತ್ನವನ್ನು ಬಿಡಬಾರ್ದು. ಎಲ್ಲಿಯವರೆಗೂ ಅಂತಂದರೆ ಕಡೆಯ ಕ್ಷಣದವರೆಗೂ ನಾವು ಆ ಪ್ರಯತ್ನವನ್ನು ಮಾಡಲೇಬೇಕು. ಇದು ಬರೀ ಟ್ರೈನ್ ಹಿಡಿಯೋ ವಿಚಾರದಲ್ಲಲ್ಲ, ಜೀವನದಲ್ಲಿ ಎಲ್ಲ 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 ವಿಚಾರಗಳಲ್ಲೂ ಅಷ್ಟೇ ಕಡೆಯ ನಿಮಿಷದವರೆಗೂ ನಾನು ಪ್ರಯತ್ನ ಮಾಡಬೇಕು. ಅದಕ್ಕಿಂತ ಇನ್ನು ಹೆಚ್ಚಿನ ಪ್ರಯತ್ನ ನಾನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟದಲ್ಲಿ ನಾನು ಪ್ರಯತ್ನ ಮಾಡಬೇಕು. ಏನು ಹೇಳ್ಬೋದು, 100%, 200% I have tried my best, ಇಷ್ಟೇ ನನಗಾಗಿದ್ದು, ಅದಕ್ಕಿಂತ ಹೆಚ್ಚಿನದು ಇನ್ನೊಂದು ಚಾನ್ಸ್ ಕೊಟ್ಟರು ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಪ್ರಯತ್ನ ಇರಬೇಕು. ಯೋಚನೆ ಮಾಡಿ, ಪ್ರಯತ್ನ ಎಷ್ಟು ಮುಖ್ಯ ಅನ್ನೋದು ನನ್ನ ಕಾಮೆಂಟ್ ಬಾಕ್ಸಲ್ಲಿ ನೀವು ಬರೆದು ತಿಳಿಸಿ. ಮತ್ತೆ ಸಿಗ್ತೀನಿ ಹಾಗೇ ಸುಮ್ಮನೆ ವೀಕೆಂಡ್ ವಿತ್ ಶಾಂತಲಾ ಕಾರ್ಯಕ್ರಮದಲ್ಲಿ. ನಮಸ್ತೆ.